ಎಲ್ಲರಿಗೂ ನಮಸ್ಕಾರ. ಇದು ಬೆಳಗಿನ ವಿಡಿಯೋ ಆಗಿದೆ. ಮೊದಲನೇದಾಗಿ ನಾವೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಹೆಂಗೆ ದೇವ್ರಿಗೆ ನಮಸ್ಕಾರ ಮಾಡ್ತೀವೋ ಅದೇ ರೀತಿ ನಾವು ಡ್ರೈವರ್ಗಳು ಗಾಡಿಗೆ ನಮಸ್ಕಾರ ಮಾಡಿ ಗಾಡಿ ಸ್ಟಾರ್ಟ್ ಮಾಡ್ತೀವಿ. ಇವತ್ತಿನ ಡ್ಯೂಟಿ ಬಂದ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ದಸರಾ ತಯಾರಿಗೆ ನಮ್ಮದೊಂದು ಚಿಕ್ಕ ಪಾತ್ರ. ಬೆಳಗ್ಗೆ 9 ಗಂಟೆಗೆ ಗಾಡಿ ಲೋಡ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ಬಂದ್ಬಿಟ್ಟು ಇವಾಗ ಯುವ ದಸರಾ ನಡೀತಾ ಇದೆಯಲ್ಲ, ಆ ಸ್ಥಳಕ್ಕೆ ಲೋಡಿತ್ತು ಚೇರ್ಗಳು. ಅದನ್ನು ಲೋಡ್ ಮಾಡಿಕೊಂಡು ಯುವ ದಸರಾ ಗ್ರೌಂಡ್ಗೆ ಬಂದೆ. ಗ್ರೌಂಡಲ್ಲಿ ನಾನು 3 ದಿನದ ಹಿಂದೆ ನೋಡಿದಾಗ ಅವಾಗ ತಾನೇ ಮೆಟೀರಿಯಲ್ಗಳೆಲ್ಲ ಬಂದಿತ್ತು, ಇನ್ನೂ ಏನೂ ಕೆಲಸ ಸ್ಟಾರ್ಟ್ ಆಗಿರಲಿಲ್ಲ. ಇವಾಗ ಆಲ್ಮೋಸ್ಟ್ 50% ಕೆಲಸ ಕಂಪ್ಲೀಟ್ ಆಗಿದೆ. ಇನ್ನೇನು 23ನೇ ತಾರೀಕಿನಿಂದ ಯುವ ದಸರಾನು ಪ್ರಾರಂಭವಾಗುತ್ತದೆ. ಅದಕ್ಕೋಸ್ಕರ ತುಂಬ ಶ್ರಮದಿಂದ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದಾರೆ. ಇವತ್ತಿನ ಕೆಲಸದಲ್ಲಿ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ ನಮ್ಮ ಬಾಸ್ ಫೋಟೋ. ನಮ್ಮ ಬಾಸ್ ಫೋಟೋ ನೋಡಿದ ತಕ್ಷಣ ಅದೇನು ಅಂತ ಗೊತ್ತಿಲ್ಲ, ಬಾಡಿಲಿ ಒಂದು ಎನರ್ಜಿ ಬರುತ್ತೆ. ಅದೇ ರೀತಿ ಆಗಿದ್ದು ಇವತ್ತು. ನಮ್ಮ ಬಾಸ್ ಫೋಟೋ ಏಕಲವ್ಯ ಸರ್ಕಲಲ್ಲಿ ತುಂಬ ಸುಂದರವಾಗಿ ಹಾಕಿದ್ದಾರೆ. ಅದ್ರ ಜೊತೆ ದಿಗ್ಗಜರು, ಮಹಾ ಹಿರಿಯ ಕಲಾವಿದರದ್ದು ಫೋಟೋಗಳನ್ನು ಹಾಕಿದ್ದಾರೆ. ತುಂಬ ಖುಷಿಯಾಯಿತು ಅದನ್ನೆಲ್ಲ ನೋಡಿ. ಅದನ್ನೆಲ್ಲ ನೋಡಿಕೊಂಡು ಇವತ್ತೇನು ಅಷ್ಟೊಂದು ಕೆಲಸ ಇರಲಿಲ್ಲ, ಆರಾಮಾಗಿ ಕೇಕ್ ಶೋ ನಡೆಯೋ ಜಾಗದಲ್ಲಿ ಆರಾಮಾಗಿದ್ದು ಸಂಜೆ ಲೈಟಾಗಿ ಮಳೆ, ತುಂತುರು ಮಳೆ ಬೀಳೋಕೆ ಸ್ಟಾರ್ಟ್ ಆಯಿತು. ಅದ್ರ ಜೊತೆ ಕೆಲಸನೂ ಬಂತು. ಅಲ್ಲಿಂದ ನಾವು ಹೋಗಿದ್ದಿದ್ದೆ JSS ಮಠ. ಅಲ್ಲಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕೇಕ್ ಮೇಳಕ್ಕೆ ಬೇಕಾದ ಕೆಲವು ವಸ್ತುಗಳನ್ನು ತಗೊಬರ್ಬೇಕಿತ್ತು. ಅದಕ್ಕೋಸ್ಕರ ಅಲ್ಲಿ ಹೋದೋ. ಹೋಗ್ಬೇಕಾದ್ರೆ ಸುಮಾರಾಗಿ ಲೈಟಾಗಿ ಮಳೆ ಹುಯ್ತಾಯಿತ್ತು. ಮಳೆ ಹುಯ್ಬೇಕಾದ್ರೆ ಗಾಡಿ ಓಡಿಸೋ ಫೀಲೇ ಬೇರೆ. ನೋಡಿ, ಇದೇ ಕೇಕ್ ಶೋ ನಡೆಯೋ ಜಾಗ, ಏಕಲವ್ಯ ಸರ್ಕಲ್ ಹತ್ರ, ಮಹಾರಾಜ ಕಾಲೇಜ್ ಮುಂಭಾಗ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಅನುಭವ ಎಲ್ಲ ನಮಗೆ ವಸ್ತು. ಡ್ರೈವಿಂಗ್ ಬಿಟ್ಟರೆ ನಮಗೇನು ಗೊತ್ತಿಲ್ಲ, ಆದರೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಯಾವ ಕೆಲಸ ಆದ್ರೂ ಕಡಿಮೆ ಇಲ್ಲ ಅಂತ ತೋರಿಸ್ತಾ ಇದೆ. ಯಾವ ಕೆಲಸನೂ ಅದಕ್ಕೆ ತಕ್ಕಂಗೆ ಅದಕ್ಕೆ ಆದಂಥ ಬೆಲೆ ಇದೆ, ಅದಕ್ಕೆ ಆದಂಥ ಗೌರವ ಇದೆ ಅಂತ ತೋರಿಸುತ್ತೆ. ತುಂಬ ಸುಂದರವಾಗಿ ಮಾಡಿದ್ದಾರೆ. ಟೆಂಟ್ ಆಗ್ಬೋದು, ಅದಕ್ಕೆ ಆದಂಥ ಕಂಪಾರ್ಟ್ಮೆಂಟ್ಗಳಾಗ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಮುಗಿಸ್ಕೊಂಡು ಹೊರಗಡೆ ಬಂದ್ಬಿಟ್ಟು ತುಂಬ ಸುಂದರವಾಗಿ ಕಾಣಿಸ್ತಿದ್ದ ಈ ದೀಪಾಲಂಕಾರಗಳನ್ನ ನೋಡಿಕೊಂಡು, ಜೊತೆಗೆ ನನ್ನ ಡ್ಯೂಟಿನೂ ಮುಗೀತು. ಮುಗಿಸ್ಕೊಂಡು ನನ್ನ ಫ್ರೆಂಡ್ ಜೊತೆ ಬಂದು ಸಿಟಿ ಒಂದು ರೌಂಡ್ ಹಾಕ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.